ಹುಬ್ಬುಗಳು, ಜಲದಲ್ಲಿ ಮಿನುಗುವ ಮೀನಿನಂತಹ ಇವಳ ಕಣ್ಣುಗಳು, ಚಂದ್ರಬಿಂಬವೇ ಇವಳ ವದನ, ಸಮುದ್ರದ ತೆರೆ ತೆರೆಯಂತಿಪ್ಪ ಇವಳ ಕೇಶರಾಶಿಗಳು, ದಾಳಿಂಬೆ ಫಲದ ಬೀಜದಂತಿರುವ ಇವಳ ದಂತ ಪಂಕ್ತಿಗಳು, ಪರಿಮಳದ ತೋವರೆಯ ಮಗ್ಗಿನಂತಹ ಇವಳ ತುಚಗಳು, ದಟ್ಟವಾದ ಅರಣ್ಯದಲ್ಲಿ ಸ್ವೇಚ್ಛೆಯಿಂದಿರ್ಪ ಮೃಗರಾಜು ಸಿಂಹನ ನಡುವಿನಂತಿರುವ ಈ ಸುಂದರಿಯ ನಡು, ಮದಿಸಿದ ಮದ್ದಾನೆಯ ಮದಿಸಿದ ಮದ್ದಾನೆಯ ತೊಟ್ಟಿಲಿನಂತಿರುವ ಈ ರೂಪಸಿಯ ತೊಡೆಗಳು, ಯಾವ ದೇವದಾನವ ಮಾನವರನ್ನು ಸಹ ಆಕರ್ಷಿಸದೆ ಬಿಡಲಾರರು. ಈ ಸಣ್ಣ ಪುತ್ತಳಿ ಯಾರಾಗಿರಬಹುದು? ಸರಿ, ಯಾರಾದರೇನು, ಹೊರಬ್ರಹ್ಮನಿಂದ ವರಗಳನ್ನು ಪಡೆದಿರುವ ನನಗೆ ಸತಿಯಾಗತಕ್ಕವಳು ಇವಳೇ ಇರಬೇಕು. ಇರಲಿ, ಪ್ರೀತಿಯಿಂದ ಮಾತನಾಡಿಸಿ ನನ್ನ ಮನೋಬಯಕೆಯನ್ನು ಈಡೇರಿಸಿಕೊಳ್ಳುವೆ.
ನಿರ್ವಸ್ತ್ರನಾದ ಮಾನಿಗೆ ಮೋನ ಮುರಿದು ಮಾತನಾಡುವ ನೀನಾರು? ದೂರ ನಿಲ್ಲು.
ಸುಂದರಿ, ನೀನು ಯಾರು?
ದೇವ ನಾರಾಯಣ, ನೀನೇ ನನ್ನನ್ನು ಕಾಪಾಡು ತಂದೆ, ಕಾಪಾಡು.
ಇಗೋ, ತೆಗೆದುಕೋ ಈ ಪುಷ್ಪಮಾಲೆಯನ್ನು, ಹಾಕು ಈ ವೀರನ ಕೊಳ್ಳಿಗೆ. ನಿನ್ನ ಅಮೃತಸ್ಥರಿಂದ ಧನ್ಯನಾಗುವೆನು.
ದೇವ ನಾರಾಯಣ, ಈ ದೈತ್ಯನಿಂದ ನನ್ನನ್ನು ಕಾಪಾಡು ತಂದೆ, ಕಾಪಾಡು.
ಯಾರು ನಿನ್ನ ಬಿಡಿಸಲಾರರು ದೇವಕನ್ಯೆ, ನಾನು ನಿನಗೆ ತಕ್ಕ ವರನಲ್ಲವೇ?
ಶ್ರೀ ದುಷ್ಟ, ಕನ್ಯಾಪಹರಣ ಮಾಡಲಿಚ್ಛಿಸುವ ಶಕ್ತಿಯನ್ನು ತೋರಿದರೆ ಎಲ್ಲವೋ ದುಷ್ಟ, ಕೈ ಬಿಡು. ದೈತ್ಯನಾದ ನೀನು ನನ್ನನ್ನು ಈ ರೀತಿ ಕಾಡುವುದು ಅಬಲೆಯಾದ ನಿನ್ನ ಲಕ್ಷಣವಲ್ಲ.
ಕೈ ಬಿಡುವೆ ರಮಣಿ,
ಕೈ ಬಿಡು,
ಕೈ ಬಿಡುವೆ ರಮಣಿ. ನೀನು ನನ್ನ ವಶವಾಗುವೆನೆಂದು ಹೇಳು. ಸಡನಲ್ಲಿಯೇ ನಿನ್ನನ್ನು ಕರೆದುಕೊಂಡು ಹೋಗಿ ಮಹಿಷ್ಮಾವತಿಯ ರಾಜಭವನದ ಕ್ರೀಡಾ ಮಂದಿರದಲ್ಲಿ ಸುರಕ್ಷಿತವಾಗಿರುವೆನು. ಬಾ ಬಾ, ನನ್ನನ್ನು ಅಡಗಿಸು.
ಕೆಲವೋ ದುಷ್ಟ, ನನ್ನ ಅಪಹರಣ ಮಾಡಲಿಚ್ಛಿಸುವ ಶಕ್ತಿಯನ್ನು ತೋರಿದರೆ ನಿನ್ನ ಪ್ರಾಣಾಪಹರಣ ಮಾಡುವ ಶಕ್ತಿ ಬೇರೊಂದಿದೆ. ಮರೆಯಬೇಡ, ದೂರ ಸರಿ ಜೋಕೆ.
ಸುಂದರಿ, ನಿನ್ನ ಸುರ ಸೌಂದರ್ಯವನ್ನು ಸೊಳೆಯಬೇಕೆಂದಿರುವ ಈ ಮನುಷ್ಯನು ನೀನೇನು ಮಾತನಾಡಿದರು ಕ್ಷಮಿಸನು. ಆದರೆ ಈ ಅಪ್ರತಿಮ ವೀರನನ್ನು ನಿರಾಕರಿಸಬೇಡ.
ನಿರಾಕರಿಸಿದಲ್ಲಿ ನೀನೇನು ಮಾಡಬಲ್ಲೆ?
ಏ
ಏನು ಮಾಡಬಲ್ಲೆ? ಏನು
ಮಧ್ಯಾಹ್ನ
ಮದ್ದಾನೆಯ ನಡೆ ಸೊಬಗಿನ ಮನೆ, ಮದ್ದಾನೆಯ ನಡೆ ಸೊಬಗಿನ ಮನೆ,
ಮಧ್ಯಾಹ್ನಯ ಬಗೆಯೊಳಿಂದು
ಬಗೆಯೊಳಿಂತು ಬಹು ವಿಧಾದ,
ಬಗೆಯೊಳಿಂದು ಬಹುವಿಧ ಮುದ್ದಾಡುವೆ ಬಾ ಊರ್ವಶಿ. ಆ ಊರ್ವಶಿ ನಿನ್ನ ಏ ಬಯಸಿ ಬಂದೆ
ಊರ್ವಶಿ, ನಿನ್ನನ್ನು ಬಯಸಿ ಬಂದೆ, ನಿನ್ನನ್ನು
ನಾನು ಬಯಸಿ ಬಂದೆ ಮುದದಿ ಬಾರೆ ಮುಖ
ಮುಖವ ತೋರೆ, ಮುದದಿ ಬಾರೆ ಮುಖವ ತೋರೆ,
ಸೊಬಗಿನ ಮಣಿ ಸೊಗಸ
ಸೊಬಗಿನ ಮನೆ,
ಸೊಬಗಿನ
ಸೊಬಗಿನ ಮನೆ, ಸೊಗಸಿನ ಕಣೆ,
ಮೃಗಲೋಚನೆ ಮಿನ್
ಮೃಗಲೋಚನ ಮಿಗಿಲೆಂತನೆ, ಮೃಗಲೋಚನ ಮಿಗಿಲೆಂತ.
ಸುಗುಣಾಕರಿ ನಗು ನಗುತ್ತಿಲ್ಲಿಗೆ ಬಾಸೈ ಮುದ್ದಾಡುವೆ ಬಾ ಊರ್ವಶಿ. ಆ
ಏನು ಮಾಡಬಲ್ಲೆ, ಏನು ಮಾಡಬಲ್ಲೆ ಎಂಬುದನ್ನು ಈಗೇಕೆ ವ್ಯಕ್ತಪಡಿಸಲಿ. ಊರ್ವಶಿ, ನೀನು ನನ್ನನ್ನೊಪ್ಪದೆ ತಿರಸ್ಕರಿಸಿದಲ್ಲಿ ನಿನ್ನ ಈ ಸುರ ಸೌಂದರ್ಯವನ್ನು ನಿನ್ನ ರಕ್ತದಲ್ಲದ್ದಿ ದಾನ ಮಾಡುವೆನು. ನಿನ್ನನ್ನು ಸಂಹರಿಸಿ ಯಮ ಯಾತನೆಗೀಡು ಮಾಡುವೆನು. ಬೇಡ, ನನ್ನನ್ನು ತಿರಸ್ಕರಿಸಬೇಡ.
ಎಲ್ಲವೋ ದುಷ್ಟ, ನಿನ್ನ ನೀನು ಯಾವ ಹಿಂಸೆಯನ್ನು ಮಾಡುವೆಯೋ ಮಾಡು, ಅದನ್ನು ಸಹಿಸಲು ನಾನು ಸಿದ್ಧಳಿರುವೆನು.
ಹಾಗಾದರೆ ನನ್ನನ್ನು ವರಿಸಲು ಸಾಧ್ಯವಿಲ್ಲವೋ?
ಅದೆಂದಿಗೂ ತ್ರಿಕಾಲಕ್ಕೂ ಸಾಧ್ಯವಿಲ್ಲವೆಂದು ತಿಳಿ.
ಹಾಗಾದರೆ ಈ ಮಹಿಷಾಸುರನ ಬಂಧನದಿಂದ ಪಾರಾಗು.
ಬಿಡು ಕೋಪವ
ಬಿಡು ಕೋಪ.
ಬಿಡು ಕೋಪವ ಊರ್ವಶಿ, ವಾಣಿ ಇಂದ್ರಾಣಿ ತ್ರಿವೇಣಿ ಪಣಿ ಪಣಿದಾದ ಬಿಡು ಕೋಪವ ಊರ್ವಶಿ.
ತ್ರಿವೇಣಿ ಪಣಿರಾದ ವೇಣಿ, ಬಿಡು ಕೋಪ.
ಆ ಸುಮ ಕೋಮಲೆಯೇ ಸುಖ ತೋರುಬಾರೆ, ಸುಮ ಕೋಮಲೆಗೆ ಸುಖ ತೋರುಬಾರೆ, ಸುಮ ಕೋಮಲೆಗೆ ಸುಖ ತೋರುಬಾರೆ, ಶಿವವಿಲ್ಲವೇ.